ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ಲು, ಏನು ಸಮಾಚಾರ ಇದೆ, ಇವತ್ತು ಏನು ಸ್ಪೆಷಲ್ಲು ಹೋಮ್ ರೆಮಿಡಿ ಇದೆ ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಜೊತೆಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಹೋಮ್ ರೆಮಿಡಿ ಏನಪ್ಪ ಅನ್ನೋದಾದರೆ, ಇವಾಗ ತುಂಬ ಬಿಸಿಲಿರೋದ್ರಿಂದ ಕೈ ಕಾಲಂತೂ ನಾವು ಆಲ್ಮೋಸ್ಟ್ ಎಲ್ಲರೂ ಟ್ರಾವೆಲಿಂಗ್ ಮಾಡ್ತಾನೆ ಇರ್ತಾರೆ. ಸೊ ಗಾಡಿ ಓಡಿಸೋರಂತೂ ನಮಗೆ ಈ ಥರ ಇಲ್ಲಿ ಇಲ್ಲಿ ಅಥವಾ ಕಾಲ ಹತ್ರ ಫುಲ್ಲು ಟ್ಯಾನ್ ಆಗಿರುತ್ತೆ ನೋಡಿ. ಆ ಟ್ಯಾನ್ನ ರಿಮೂವ್ ಮಾಡೋದು ಹೇಗೆ, ಜೊತೆಗೆ ನಮ್ಮದು ಏನು ಇವಾಗ ಇಲ್ಲಿ ತನಕ ಹಾಕ್ಕೊಂಡಿರ್ತೀವಿ, ಇಲ್ಲಿ ತನಕ ಹಾಕ್ಕೊಂಡಿರ್ತೀವಿ, ಇಲ್ಲಿ ತನಕ ಮಾತ್ರ ವೈಟ್ ಇರುತ್ತೆ, ಇನ್ನಿಷ್ಟೆಲ್ಲ ಕಪ್ಪಗಿರುತ್ತೆ. ಸೊ ಅಂಥ ಬ್ಲ್ಯಾಕು ವೈಟು ನಮಗೇನೆ ಎಷ್ಟು ಡಿಫ್ರೆನ್ಸ್ನ ಗೊತ್ತಾಗ್ಬಿಡುತ್ತೆ. ಸೊ ಆವಾಗ ನಾವು ಏನು ಮಾಡಬೇಕು, ಏನು ಈಗ ಪಾರ್ಲರ್ಗೆಲ್ಲ ಹೋಗ್ತೀವಿ, ಸೊ ಅದೆಲ್ಲ ಒಂದು ಯೂಸ್ಫುಲ್ ಆಗೋದಿಲ್ಲ. ಯಾಕಂದರೆ ಸುಮ್ಮನೆ ಅಮೌಂಟು ವೇಸ್ಟ್ ಆಗುತ್ತೆ. ಜೊತೆಗೆ ನಾವು ಹೊರಗಡೆ ಹೋಗ್ದೇ ಇರೋದಕ್ಕಂತೂ ಆಗೋದೇ ಇಲ್ಲ, ಹೋಗಲೇಬೇಕಾಗತ್ತೆ. ಸೊ ವರ್ಕ್ ಮಾಡೋರು ಆಫೀಸ್ಗೆಲ್ಲ ಹೋಗೋರಾದರೆ ಮಾರ್ನಿಂಗು ಈವ್ನಿಂಗ್ ಅಂತೂ ಟ್ರಾವೆಲಿಂಗ್ ಮಾಡೋದು ಕಾಮನ್ ಆಗಿರುತ್ತೆ. ಸೊ ಅಂಥವ್ರಿಗೆ ಇವಾಗ ನಾನು ಹೇಳ್ತಾ ಇರೋ ಹೋಮ್ ರೆಮಿಡಿ ಯೂಸ್ಫುಲ್ ಆಗುತ್ತೆ. ಜೊತೆಗೆ ನೀವು ವಾರದಲ್ಲಿ ಟೈಮ್ ಇತ್ತು ಅನ್ನೋದಾದರೆ ಎರಡರಿಂದ ಮೂರು ಸರಿ ಮಾಡ್ಕೊಳ್ಳಿ, ಆ ರಿಸಲ್ಟು ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ <clears throat> ನಾನು ಈ ಮೊಣಕಾಲು ಅಥವಾ ಈ ಕಾಲ ಹತ್ರ ಎಲ್ಲ ಏನು ಬ್ಲ್ಯಾಕ್ ಇರುತ್ತೋ ಆ ಒಂದು ಟ್ಯಾನ್ ಆಗಿ ತುಂಬ ಹಳೇದಾಗ್ಬಿಟ್ರೆ ಅದು ಬೇಗ ಬೇಗ ಹೋಗೋದಿಲ್ಲ ಅಂಥವ್ರಿಗೆ ನಾನು ಇವತ್ತು ಟಿಪ್ಸ್ ಹೇಳ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಇವತ್ತು ನಾನು ಕೋಲ್ಗೇಟ್ನ ತೊಗೊಂಡಿದ್ದೀನಿ. ಇದು ಒಂದು ಸ್ಪೂನ್ ಆ ಥರ ಮೆಜರ್ಮೆಂಟ್ ತೊಗೊಂಡ್ರು ಓಕೆ, ಅಥವಾ ಒಂದು ಸ್ವಲ್ಪ ಹಾಕ್ಕೊಂಡ್ರು ಓಕೆ. ಜಾಸ್ತಿ ಟ್ಯಾನ್ ಇತ್ತು ಜಾಸ್ತಿ ಬೇಕು ಅನ್ನೋರಾದರೆ ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ಳಿ. ಕೋಲ್ಗೇಟೆ ತೊಗೊಳ್ಳಿ. ನೋಡಿ, ನಾನಿಲ್ಲಿ ಸ್ವಲ್ಪ ಕೋಲ್ಗೇಟ್ನ ತೊಗೊಂಡಿದ್ದೀನಿ. ನಾನು ಇವತ್ತು ಹ್ಯಾಂಡಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಅಡುಗೆ ಸೋಡಾ ನೀವು ಏನು ಒಂದು ಸ್ಪೂನ್ ಆಗುವಷ್ಟು ಕೋಲ್ಗೇಟ್ ಹಾಕ್ಕೊಂಡ್ರೆ ಅದರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾನ ಹಾಕ್ಕೊಳ್ಳಿ.
ಈ ಕೋಲ್ಗೇಟು, ಈ ಸೋಡಾ ಏನೇ ಟ್ಯಾನ್ ರಿಮೂವ್ ಇದ್ರೂ ಮಾಡುತ್ತೆ. ಎಷ್ಟೇ ಬ್ಲ್ಯಾಕ್ ಇದ್ರೂ ಇದು ಆಟೋಮೆಟಿಕ್ಕು ರಿಮೂವ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಗೊತ್ತು ಅರಿಶಿನ ಪುಡಿ ಎಷ್ಟು ಯೂಸ್ಫುಲ್ ಇರುತ್ತೆ ನಮ್ಮ ಸ್ಕಿನ್ನಿಗೆ ಅಂತ. ಈ ಪೇಸ್ಟು ಮತ್ತು ಸೋಡಾ ಸ್ವಲ್ಪ ಪವರ್ಫುಲ್ ಇರುತ್ತೆ. ಸೊ ಇದು ಎಷ್ಟೇ ಕಪ್ಪಿದ್ರೂ ಅದು ಹಾಕ್ತಾ ಹಾಕ್ತಾ ನಮಗೆ ರಿಸಲ್ಟ್ನ ಕೊಡುತ್ತೆ. ನೋಡಿ, ಕಲರು ಚೇಂಜ್ ಆಯಿತು ನೋಡಿ. ಈಗ ನಾನು ಇದಕ್ಕೇ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇದು ಆದಷ್ಟು ಬೇಗ ಏನು ನಮ್ಮ ಕಾಲು ಅಥವಾ ಕೈ ಆಗಲಿ ಅಥವಾ ಮೊಳಕೈ ಮೊಣಕಾಲಾದ್ರೂ ಕಪ್ಪು ಎಷ್ಟೇ ಹಳೆ ಕಪ್ಪಾದ್ರೂ ಬೇಗನೆ ರಿಮೂವ್ ಮಾಡುತ್ತೆ. ನೋಡ್ತಾ ಇರ್ಬೋದು, ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಅಷ್ಟು ಬೇಗನೆ ಇದು ರಿಸಲ್ಟ್ನ ಕೊಡುತ್ತೆ. ಈ ಥರ ಮಾಡಿಕೊಂಡ್ರೆ ಸಾಕು. ನಾನು ನೋಡಿ, ನಂದು ಹ್ಯಾಂಡು ಟ್ಯಾನ್ ಆಗಿದೆ, ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಎರಡು ಕಾಲ್ಗೂ ಹಾಕ್ಕೊಳ್ಳಿ. ಎಷ್ಟೇ ಕಪ್ಪಾದ್ರೂ ಇದು ಹತ್ತರಿಂದ ಹದಿನೈದು ನಿಮಿಷ ಅಪ್ಲೈ ಮಾಡಿ ಬಿಟ್ಟ ನಂತರ ವಾರದಲ್ಲಿ ಮೂರು ದಿನ ಮಾಡೋದ್ರಿಂದ ಈ ಹೋಮ್ ರೆಮಿಡಿ ತುಂಬಾ ಫಾಸ್ಟಾಗಿ ಗ್ಲೋ ಕೊಡುತ್ತೆ ಸ್ಕಿನ್ನ. ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ಉಜ್ಜಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಎಲ್ಲ ಆದ ನಂತರ, ಉಜ್ಜೆಲ್ಲ ಆದ ನಂತರ ಏನು ಮಿಕ್ಕಿರುತ್ತೆ ಅದನ್ನು ಈ ಥರ ಅಪ್ಲೈ ಮಾಡಿಬಿಡಿ. ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳೋಣ.
ನೋಡಿ, ನಾನು ಹ್ಯಾಂಡ್ ಪೂರ್ತಿಯಾಗಿ ಅಪ್ಲೈ ಮಾಡಿದ್ದೀನಿ. ಸ್ವಲ್ಪ ಟೈಮ್ ಬಿಟ್ಟು ವಾಶ್ ಮಾಡ್ಕೋತೀನಿ. ನೋಡಿ, ಇವಾಗ ನೋಡ್ತಾ ಇದ್ದೀರಾ, ಹತ್ತು ನಿಮಿಷ ಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಎರಡೂ ಕೈಗೂ ಅಪ್ಲೈ ಮಾಡಿದ್ದೀನಿ. ನೋಡಿ, ಇಲ್ಲೆಲ್ಲ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು, ಹೋಗ್ತಾ ಇದೆ ಇದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ, ನನ್ನ ಕೈ ತುಂಬಾ ಟ್ಯಾನ್ ಆಗಿತ್ತು. ಇದು ಕಂಪೇರ್ ಮಾಡಿದ್ರೆ ಹಚ್ಚೋಕ್ಕಿಂತ ಮುಂಚೆ ಇವಾಗ ಸ್ವಲ್ಪ ಪರವಾಗಿಲ್ಲ. ನೀವು ಕೂಡ ಟ್ರೈ ಮಾಡಿ, ಯಾಕಂದರೆ ಇವಾಗ ಬಿಸಿಲಿರೋದ್ರಿಂದ ಎಲ್ಲರಿಗೂ ಕಾಮನ್ ಆಗಿ ಇದು ಏನಪ್ಪ ಟ್ಯಾನ್ ಆಗೇ ಆಗುತ್ತೆ. ಸೊ ಕಾಲಲ್ಲಿ ನಿಮಗೆ ಮೊಣಕಾಲಲ್ಲಿ ನೀವು ಗೆಜ್ಜೆ ಏನಾದ್ರು ಹಾಕ್ತೀರ ಅನ್ನೋದಾದರೆ ಅದ್ರ ಸುತ್ತ ಬ್ಲ್ಯಾಕ್ ಆಗಿರುತ್ತಲ್ಲ, ಸೊ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡಿ, ಇದು ಬೇಗನೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾಳೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ನಿಮ್ಮ ಎಲ್ಲರದ್ದು ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ತಿಳ್ಕೊತೀನಿ. ನಿಮಗೆ ಯಾರಿಗೆಲ್ಲ ಕಾಲು ಕೈ ಎಲ್ಲ ಟ್ಯಾನ್ ಆಗಿದೆಯೋ ಅವರು ಇವತ್ತಿನ ಹೋಮ್ ರೆಮಿಡಿನ ಟ್ರೈ ಮಾಡಿ. ಜೊತೆಗೆ ವಾರದಲ್ಲಿ ಮೂರು ಸರಿ ಅಂತೂ ಟ್ರೈ ಮಾಡಿ. ಟ್ರೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಕೈನ ಅಥವಾ ಕಾಲನ್ನ ಫಸ್ಟು ನೀವು ಒಂದು ಬೆಚ್ಚಗಿರೋ ನೀರಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ಅದಾದ ನಂತರ ಇದನ್ನು ಅಪ್ಲೈ ಮಾಡಿದ್ರೆ ಇನ್ನೂ ಬೇಗನೆ ರಿಸಲ್ಟ್ ಕೊಡುತ್ತೆ. ಜೊತೆಗೆ ಬೇಗ ನಿಮಗೆ ಬ್ಲ್ಯಾಕ್ ಏನಿರುತ್ತೆ ಅದು ಹಳೆ ಬ್ಲ್ಯಾಕ್ ಆದ್ರೂ ಹೋಗದೇ ಇರೋರಾದ್ರೂ ಕೂಡ ಈ ಹೋಮ್ ರೆಮಿಡಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.